ಅವ್ನು ಏನು ಹೈರಾಣ ಬತ್ತಿಕ್ಕಿ ಮದುವೆ ಮಾಡ್ಕೊಳ್ಳೋದು ಏನು ತಪ್ಪೈತಪ್ಪ, ದೊಡ್ಡ ತಪ್ಪು ಜೀವನದಾಗ. ನಾವು ಮದುವೆ ಮಾಡ್ಕೊಬಿಡೋದು ಹೇಳ್ತಾರೆ ಖರೆ, ಎಲ್ಲಾರು ನೋಡಿ ನಾನು ಮದುವೆ ಮಾಡ್ಕೊಂಡು ಹಾಳಾಗಿ ಹೋಗು ಹೇಳ ಬತ್ತಲ್ಲ. ಮೊಸರು ತಿಕ್ಕೋದು ನಾನೇ, ಕಸ ಹುಡುಗೋದು ನಾನೇ,
ಏನ್ರಿ ನೀವು ಭಾಂಡಿ ತಿಕ್ಕೋದು ಆಗಿಲ್ಲ ಏನ?
ನಿನ್ನ ಮುಂದೆ ನಿಂತು ಹೊಯ್ಕೊಳ್ಳೋದು ಒಂದೇ ಊರ್ದವ. ಏನು
ಎಡ್ಡೆ ಭಾಂಡಿ ತಿಕ್ಕಾಗೆ ಇಷ್ಟು ಟೈಮ್ ಆಗ್ತೈತಿ?
ಏನು ಹೇಳೋದವ? ಆಯ್ತು ನೋಡಿ ಎರಡು ಬಂಡೆ ನಿನ್ನ ಗುಡ ಮದುವೆ ಮಾಡ್ಕೊಂಡು ದೊಡ್ಡ ತಪ್ಪಾಯ್ತು ನಾನು.
ಹ್ಮ್ ಸರಿ,
ಏನು ನಿಮ್ಮ ಅಪ್ಪ ಅವನಿಗೆ ಹೇಳಿ ಏನು ಆ ಮಗಂದಿಂದ ಎಲ್ಲ ಆಯ್ತು.
ನನ್ನ ಅಪ್ಪಂದು ಕಾಲು ಬಿದ್ದು ಮದ್ವೆ ಮಾಡ್ಕೊಡಿ.
ಏ ಆ ಮಗಂದ ಕಾಲಿ ಬೀಳ್ ನಾ ಅವನ್ ನಿನಗೆ ಮಾಡ್ಕೋತ ನಾನು ಬೆನತ್ತದ, ನಿನಗೆ ಅನ್ಕೊಳದ ದಿನ ನೈಂಟಿ ನೈಂಟಿ ಮಾಲ್ ಹೊಡಿಸ್ತಿದ ಅವನಿಗೆ.
ಏನು?
ನಿಮ್ಮ ಬಾಬಾ ಮಾಲ್ ಹೊಡಿಸ್ತಿದ್ದ ದಿನ ನೈಂಟಿ ನೈಂಟಿ, ಅದಕ್ಕೆ ಹಿಂಗಾಗಿ ನಿನಗೆ ಕೊಟ್ಟನವ.
ಹ್ಮ್ ಇರ್ಲಿ ಬಿಡಿ,
ಏ ಹೆಚ್ಚಿಂದ ಐತಿ ನಿನ್ ಕಿಲಾಪ ನಾವು ನೋಡ ಹಿಡಿ ಒಯ್ದಿಡು.
ತಾಯಿ ಕಡೆ ಆಯ್ತು. ಅದಿಟ್ಟು ಫರ್ಶಿ ಬರ್ಸ್ಕೊ.
ಏ ನನ್ನ ಕೈಲಿ ವರ್ಷದಾಗಲ್ಲ.
ಆಗಲ್ಲ ಮತ್ತೆ ಇದು ಫರ್ಶಿ ಯಾರು ವರ್ಸವ್ರು?
ಏ ನನ್ನ ಕೈಲಿ ಆಗಲ್ಲ, ನಿಮ್ಮ ಅಪ್ಪ ತಂದ ಹಚ್ಚು ಪರಿಶೋಸ್ಲಕ್ಕ ಸಾಕಾಯ್ತು. ಇಟ್ಟೆ ಮಾಡ್ಲತ್ತ ಕೆಲಸ ನಿನಗೆ ಎದ್ರ ಸಲ ಮಾಡ್ಕೊಂಡದ
ನನ್ನ ಅಪ್ಪ ನನಗೆ ಕೆಲಸ ಮಾಡಕ್ಕೆ ನಿನ್ನ ಜೊತೆ ಮದ್ವೆ ಮಾಡಿಲ್ಲ.
ಆಯ್ತು, ಎದಕ್ಕೆ ಮಾಡೋಣ ಮಕ್ಕಳಕ್ಕೆ ಮಾಡೋಣ ನೋಡ್ತಿಂದು.
ಏನು ಹೇಳಬೇಡ, ವರ್ಷ ನೀನೆ.
ಏ ಸಾಕಾಯ್ತಪ್ಪ, ಆಕಿ ಎಲ್ಲೋ ಬಾಲ್ಯರ ಎಲ್ಲೋ ಜೊತೆ ಈಕಿ ಮಾಡ್ಕೊಂಡು ತಪ್ಪಾಯ್ತಪ್ಪ. ಇನ್ನು ಈಕಿ ಯಾಂದ ಏನು ಉಪಯೋಗಿಲ್ಲ, ಸುಮ್ಮ ಮುಚ್ಕೊಂಡೇನು ವರ್ಷ ಬಲೆ.
I love you.
Love you to.
ಏನ ಫರ್ಶಿ ಬರ್ಸೋದು ಆಗಿಲ್ಲ?
ಏ ಆಯ್ತು, ಅಂತ ಸ್ವಲ್ಪ ಉಳ್ದದ ಅದು ತೋರ್ಸ್ಕೊಂಡ್ಬಿಡ್ತ.
ಹ್ಮ್.
ಏನು ಪ್ರೀತಮ್ ದಿನ ಬರ್ತೈತೆ ಹೇಳ್ತಾನ, ಇಟ್ಟ್ಯಾಕೆ ಲೇಟ್ ಮಾಡ್ತಾನೆ ಬರಕ್ಕೆ? ಏನಾರು ಮಾಡ್ತಾನೆ ನೋಡ ಮನ್ಯಾಗ, ಏನು ಏನು ಪ್ರಾಬ್ಲಮ್ ಏನೈತಿ, ಏನು ಮಾಡ್ತಾನೋ ಏನಿಲ್ಲ, ಒಂದು ಸಲ ನೋಡಿಬಿಡ್ಬೇಕು ನೀವು. ಏ ದೋಸ್ತ ಎಲ್ಲಿದ್ಯೋ? ಏ ದೋಸ್ತ ಏನೋ ಇದು?
ಏ ಬಾರೋ ದೋಸ್ತ,
ಏ ಏನು ಮಾಡತ್ತಿ ಇದು?
ಏನಿಲ್ಲ ಪರಿಸಿ ವರ್ಷ ಹೋಯ್ತು ವರ್ಷದಾಗ.
ಅಲ್ಲಿ ಖರೆ ಏನಿದು ಹಿಂಗೆ
ಮತ್ತೆ ಏನು ಮಾಡೋದು, ಮದುವೆ ಮಾಡ್ಕೊಂಡು ಹೈರಾಣ ಬಂದಂತ ಬಾ.
ಮದುವೆ ಇದೇ ಮಾಡಕ್ಕೆ ಏನು ಇದೇ ಮಾಡಕ್ಕೆ ಮದುವೆ ಮಾಡ್ಕೊಂಡು ಏನು ಏನು ಮಾಡಿ ಏನೋ ಇದು? ಅಲ್ಲೋ ಬಟ್ ನೀ ಯಾಕೆ ವರ್ಷತ್ತಿ? ನಿನ್ನ ಹೆಂಡತಿ ಏನು ಮಾಡತ್ತಾಳ?
ಏ ನೀ ವರ್ಷ ಬಾ ಮತ್ತೆಂದ ಹೆಂಗ ಮತ್ತೆ ಹ್ಯಾಂಗೆ ಕೇಳತ್ತೇನ?
ಏ ನಾ ಯಾಕೆ ವರ್ಷಲೆ ಹೋಗ ಕಡೆ, ನಾ ಯಾಕೆ ವರ್ಷಬೇಕು? ಅಲ್ಲೋ ಯಾಕಡೆ ಬರ್ಲಿ ಹೋಗ,
ಬೈಕಲ್ ಬದೇಶ್ ಕಾಲು ಗಿಲ್ ಗಾನದ ನೋಡೋ ವರ್ಷಕೊಂಬಾ, ಮತ್ತೆ ಸ್ವಚ್ಛ ಮಾಡ್ಲಕ್ಕ ಕಾಲು ವರ್ಷ ಹೋಗಕೇಶನ್.
ಇಲ್ಲಿ ಬದಿ ಬಂದು ಕುಂಡ್ರಲ್ಲ. ಏ ಇಲ್ಲಿಲ್ಲ, ಏನು ಏನು ಗಾಣಿಲ್ಲ ಏನಿಲ್ಲ, ಇಲ್ಲೇ ಬರ್ಲೆ. ಏ ಒನ್ ಮಿನಿಟ್ ತಡಿ ಒಮರ, ಹಂಗೆ ಮಾಡತ್ತೀನಿ. ಇಲ್ಲಿ ಒಳಗೆ ಕುಂಡ್ರಲ್ಲ ಯಾವ ದೋಸ್ತ ಅದ್ರ ಮ್ಯಾಗ?
ಹಾಂ ಕುಂಡ್ರ ಅಲ್ಲೇ ಬದಿ.
ಇಲ್ಲೇ ಬದಿ ಬರ್ತೀನಿ ನಾ. ಏನು ಇದು?
ಏ ಚಸ್ಮಾ ನೀ ಸಣ್ಣ ಹುಡುಗರಂಗೆ ಮಾಡ್ತೇನೋ?
ಏ ಬಾಬಾ, ನೀ ಏನು ನಾವು ಇದು ಒಂದು ಸ್ವಲ್ಪ ಹಾಕೊಂಡು ನಾ ಮನೆಗೆ ತೋತೀನಿ ಹೋಗ್ತೀನಿ ನೀನು.
ಅಲ್ಲ, ಸಣ್ಣವ್ರದ್ದು ಹುಡುಗ ಸಣ್ಣ ಹುಡುಗರದಾವ ಚಸ್ಮಾ ಇವು. ಏನು
ನಾ ಮನೆಗೆ ಹೋಯ್ತೀನಿ ಅನ್ಸತ್ತ ನಿಂಗೇನು?
ಏನು ಹೇಳಕ್ ಬರ್ತದೆ? ನನ್ನ ಮನೆಗೆ ಹೋಯ್ತಿ.
ಒಂದು ಸ್ವಲ್ಪ ಚಾ ಏನಾರ ಮಾಡ್ಕೊಂಬಾ.
ಏ ಮಕ್ಕೊಂಡ ಹೋಗೋ, ನಾನು ಹೇಳ್ತಿ ಮತ್ತೆ ಚಾಯ್ ಇರೋದು ಬೇಡತಿ.
ನೀ ಮಾಡಿ ಮತ್ತೆ ಇದೆಲ್ಲ ಕೆಲಸ ಮಾಡತ್ತಿಲ್ಲ.
ಏ ನೀನೇ ಮಾಡು, ಸುಮ್ಮ ಮುಸ್ಕೊಂಡು ಕುಂಡ್ರ.
ಏ ಹೊಲ್ ಹೊಲ್ ನಾ ಯಾಕೆ ಬರ್ಲಿ ಅವ, ನಾ ಬರಂಗಿಲ್ಲ.
ಮತ್ತೆ ನೀ ಎದಕ್ಕೆ ಬಂದಿ ಹೇಳ ಕೆಲಸ ಏನಂದಿದ್ದು?
ಅಲ್ಲೋ ನೀ ಎರಡು ದಿನ ದೊಡ್ಡ ಕಂಡು ಬಿದ್ದಿಲ್ಲ, ಮನ್ಯಾಗ ಏನು ಮಾಡತ್ತಿ?
ಹಾಂ, ಮನ್ಯಾಗ ಏನೀಗ ಸದ ಕೆಲಸ ಮಾಡತ್ತಲ್ಲ ಹೆಂಡ್ತಿಕಾಗ
ಏ ಅವನು ನಿನಗೆ ಹ್ಯಾಂಟಿ ಬೇದಾರ ಸರ್ ನಂಗೆ ಯಾಕೆ ಸಿಟ್ಟಿಲ್ಲ ನೋಡ್ಲಿದ್ದೀನಿ.
ಮನ್ ಏನೋ ಮನುಷ್ಯ ಐತಿ ಏನಿದ್ನಿ ಏನ್ರ ಆಟ ಆಡ ಕೇಳ್ಕಿಸದ ಪರಿಚಯ ವರ್ಷ ಬಂದ್ ಕೇಸಿಂದ ಕೇಳ್ತಿದ್ರ.
ಅಲ್ಲೋ ಇದು ಪರಿಶಿ ಒರೆಸೋದು ಅಡಿಗೆ ಮಾಡೋದು ಎಲ್ಲ ನೀನೇ.
ನಾಳೆ ಮದುವೆ ಆಗಂತ ತಿಳಿತು ಮಕ್ಕಳು ನಿಮ್ಗೆ.
ಅವನವನ್ನ ಅದಕ್ಕೆ ನಾ ಮದುವೆನೇ ಮಾಡ್ಕೋಬಾರ್ದು ತರಸಿನ್ರಿ ನಂಗೆ.
ರೀ
ಹಾಂ ಬಂದೆ.
ಏ ಎಲ್ಲಿಯೋ
ತಡಿಯೋ ಮತ್ತೆ ಹೋದ್ರದು ಒಳ್ಳೆಗ.
ಹೋಗಿ ಹೋಗ್ಬಾ, ಏನಂತ ನೋಡು.
ಏ ಸ್ವಲ್ಪ ದೋಸ್ತ್ ಬಂದ ನನ್ ಚಾ ಮಾಡ್ಲ.
ಅದು ಹೆಂಗೆ ಮಾಡೋದು?
ಏನಿಲ್ಲ, ಗ್ಯಾಸ್ ಮ್ಯಾಗ ಬೊಗೊಂಡ್ ಹಿಡಿದ್ರ ಕೊತ್ತು ಬಿಡೋದು.
ಹಂಗ ಮತ್ತೆ ನೀನೇ ಕೂಡ
ಹಾಂ, ಏನು ಹಾಪಿಗೆ ಪದೇನು ಏನು ಹೆಂಡ್ತಿ ಕಂಡು ಬಿದ್ದಳಪ್ಪ ನಾನು ಹಣೆ ಬರ್ಕ.
ರೀ.
ಹಾಂ
ಅದ್ರಾಗೆ ಉಪ್ಪಿಟ್ಟು ಐತಿ, ಹಾಕಿ ಕೊಡ್ತೀನಿ, ಇಬ್ರು ತಿನ್ರಿ.
ಹಾಂ ಕೊಡ ಮತ್ತೆ ಇದ್ದು ತಿತ್ತವ ಮತ್ತೆ ಏನು ಮಾಡ್ದಿ?
ಹ್ಞೂ
ಸಾಕು ಬಿಡು, ಮತ್ತೆ ಸಂಜೆಗೆ ಆತದ ಕೊಡು. ನೀರು ತರ್ತೇನೆ ನಾನು ಬರಲಿ ತರ್ಲಕ್ಕ.
ತರ್ತೀನಿ, ಹೋಗ್ರಿ.
ಹಾಂ ಏ ಇಡೋ ದೋಸ್ತ, ಏ ದೋಸ್ತ ಕುಂಡ್ರ ಹಿಡಿ ಉಪ್ಪಿಡ್ತೀನಿ, ಉಪ್ಪಿಟ್ಟು ಐತೀನಿ
ಏನದು ಉಪ್ಪಿಟ್ಟ? ಇದೇನೋ ಪತ್ರೋಳಿದಾಗ ಕೊಡತ್ತಾರ, ಏನು ಗಂಗಳಿಲ್ಲ ಮನ್ಯಾಗ?
ಸುಮ್ಮ ತಿನ್ನು.
ಅವನು
ಮಗ ಮುಂಜಾನೆ ಉಂಡಂಗೆ ಕಾಣಿಸಲ್ಲ ಇವನು, ಯಾಕೆ ಹಂಗೆ ಮಾಡ್ತಾನ?
ಏನು ಬಯತ್ಯೋ ಏನ
ಏನಿಲ್ಲ, ಏನು ಸುತ್ತಾದ್ರಿಂದ ಮಾಡತ್ತಾನ ಮಗ.
ಇನ್ನೊಂದು ಸ್ವಲ್ಪ ತಂಬತ್ತೇವ,
ಆಗ್ಯದ ಹೋಲಿ.
ಒಂದು ಸ್ವಲ್ಪ ತಂಬತ್ತೇವ ಮರ. ಹೋದ್ರ ಹೋದ್ರ.
ಏ ಸ್ವಲ್ಪ ನೀರು ತೊಂಬ.
ಹ್ಞೂ
ಓ ಇನ್ನಿ ಇನ್ನೊಂದು ಸ್ವಲ್ಪ ಇದ್ರೆ ತೊಂಬರಲ್ಲ.
ಹ್ಞೂ ಕೊಟ್ಟದು ಮುಚ್ಕೊಂಡ್ರೆ ತಿಂದು ಹೋಗ್ರಿ.
ಏ ಸುಮ್ಮ ಹೇಳೋ ತಿಂದು
ಏನೋ ಏನು ಮಾತಾಡತ್ತೀರಿ ಇವ್ರು?
ಲದ್ದು ಹೇಳ ಸುಮ್ ತೊಡು ತಾಡ್ ತೋಲ ತೋರ್ಗ.
ಏ ತಾಯಿ.